ಚನ್ನಳ್ಳಿ ನಾನು. ನನ್ನ ಕಸುಬು ಬಡಿತನ. ನಾನು ಇರೋದು ಗೊರೆಬಾಳಲ್ಲಿ. ನನ್ನ ಸ್ವರಚನೆಯಿಂದ ಬರತಕ್ಕಂಥ ಈ ಹಾಡನ್ನು ಹಾಡುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಏನು ವಿಚಿತ್ರವಿದು ಈ ಶರೀರ, ನಾನಾ ಜನ್ಮದ ಸಂಸ್ಕಾರ ಚಿತ್ತಾರ. ಏನು ವಿಚಿತ್ರವಿದು ಈ ಶರೀರ, ನಾನಾ ಜನ್ಮದ ಸಂಸ್ಕಾರ ಚಿತ್ತಾರ. ಐದೈದು ಮಂದಿಯಿಂದ ತಯ್ಯಾರ, ಮೈದುಂಬಿ ಕಾಣುವಂತೆ ಮಾಡ್ಯಾರ. ಸೋದಿಸಿ ಹಾಕು ಇದಕ ಶ್ರೀಕಾರ, ಆಗ ಶೃಂಗಾರ ತಮ್ಮ ಶೃಂಗಾರ. ಏನು ವಿಚಿತ್ರವಿದು ಈ ಶರೀರ, ನಾನಾ ಜನ್ಮದ ಸಂಸ್ಕಾರ ಚಿತ್ತಾರ.
ಒಂದ್ ಸಾಕ್ರಿ. ಯಾವ್ದು?
ಮುದ್ದೆ ಮಾಂಸದಿಂದ ತಯ್ಯಾರ, ಬುದ್ಧಿ ಮನ ಚಿತ್ತ ತುಂಬ್ಯಾರ. ಸದ್ಯ ಅರಿಜ್ಞಾನ ಭಾಸ್ಕರ ನಿಂದೇ ಕಾರ್ಬಾರ.
ಫೋಟೋ ತೆಗ್ದಿರಲ್ಲ, ಫೋಟೋ ತೆಗೆದು
ಸದ್ಯ ಅರಿಜ್ಞಾನ ಭಾಸ್ಕರ ನಿಂದೇ ಕಾರ್ಬಾರ. ಏನು ವಿಚಿತ್ರವಿದು ಈ ಶರೀರ, ನಾನಾ ಜನ್ಮದ ಸಂಸ್ಕಾರ ಚಿತ್ತಾರ.
ಬ್ಯಾಕ್ ಬ್ಯಾಕ್ ತೋರಿಸ್ರಿ.
ತಂದೆ ತಾಯಿ ಮೂಲ ಆಧಾರ, ಬಂಧನದಿಂದ ವರ್ಗ ತಂದಾರ.
ಏನಿಲ್ಲ ಅದು.
ಬಂಧಿ ಕಾನೆ ಸಜ ಬಿಡಿಸಾರ ತಂದೆ ನಮಸ್ಕಾರ. ಬಂಧಿ ಕಾನೆಯಿಂದ ಬಿಡಿಸಾರ ತಂದೆ ನಮಸ್ಕಾರ. ಏನು ವಿಚಿತ್ರವಿದು ಈ ಶರೀರ, ನಾನಾ ಜನ್ಮದ ಸಂಸ್ಕಾರ ಚಿತ್ತಾರ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತವು ಒಳಗಿದ್ದ ಕಲೆ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತವು ಒಳಗಿದ್ದ ಕಲೆ. ತತ್ವಕ್ಕೆ ಶಿರಭಾಗು ನಿನ್ನ ಕಲೆ, ಅದು ನಿನಗೆ ಬೆಲೆ. ತತ್ವಕ್ಕೆ ಶಿರಭಾಗು ನಿನ್ನ ಕಲೆ, ಅದು ನಿನಗೆ ಬೆಲೆ. ಏನು ವಿಚಿತ್ರವಿದು ಈ ಶರೀರ, ನಾನಾ ಜನ್ಮದ ಸಂಸ್ಕಾರ ಚಿತ್ತಾರ. ಎಂಟು ಗೇಣಿ ಎಂಟು ಗೇಣಿನ ದೇಹ ಈ ತೇರ, ಎಂಟು ಗೇಣಿನ ಈ ತೇರ. ಬಂಟ ಸದ್ಗುರು ಕುಳಿತಾರ, ಅಂಟಿ ಅಂಟದಂತೆ ಇರುತ್ತಾರ ತೇರು ಎಳಿತಾರ. ಅಂಟಿ ಅಂಟದಂತೆ ಇರುತ್ತಾರ ತೇರು ಎಳಿತಾರ. ಏನು ವಿಚಿತ್ರವಿದು ಈ ಶರೀರ, ನಾನಾ ಜನ್ಮದ ಸಂಸ್ಕಾರ ಚಿತ್ತಾರ. ಜಯ ಗುರು ಬಸವೇಶ ಹರ ಹರ ಮಹಾದೇವ. ಶರಣು ಶರಣಾರ್ಥಿಗಳು.
ಶರಣು ಶರಣ.